Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಈ ಸ್ಯಾರಿಯಲ್ಲಿ ಕಟ್ ಮಾಡಿರುವಂತಹ ಲಾಂಗ್ ಫ್ರಾಕ್ಗಾಗಿ ಕಟ್ ಮಾಡಿರುವಂತಹ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ. ಇನ್ನೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಪ್ಲೇಟೆಡ್ ಫ್ರಾಕ್ನ ಕಟ್ಟಿಂಗ್ ವಿಡಿಯೋವನ್ನು ನೀವು ನೋಡ್ಬೋದು. ಇವತ್ತು ಅದ್ರ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ನಾವು ಟಾಪ್ ಪಾರ್ಟ್ನಲ್ಲಿ ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ಸ್ವಲ್ಪ ಡಿಸೈನ್ ಮಾಡಾಕ್ತೀನಿ ಅನ್ ಹೇಳಿನಿ ಆ ವಿಡಿಯೋದೊಳಗೆ. ಡಿಸೈನ್ ಅಂದ್ರೆ ಏನಿಲ್ಲ, ಬಾರ್ಡ್ರನ್ನು ಫ್ರಂಟ್ ಪಾರ್ಟಲ್ಲಿ ಅಟ್ಯಾಚ್ ಮಾಡ್ಕೊಳಾಕ್ತೀನಿ ಅಷ್ಟೇ. ಅದಕ್ಕೆ ಅದ್ರ ಸಲುವಾಗಿ ಈ ರೀತಿ ಸೆಂಟರಲ್ಲಿ ಮೊದಲಿಗೆ ಕಟ್ ಮಾಡ್ಕೊಂಬಿಡೋಣ. ಈ ಟೂ ಪಾರ್ಟ್ಸ್ ಕಟ್ ಮಾಡ್ಕೊಂಡಿವಿ ಮೇನ್ ಫ್ಯಾಬ್ರಿಕ್ ಒಳಗೆ. ಲೈನಿಂಗ್ ಬಟ್ಟೆಯಲ್ಲಿ ಮಾತ್ರ ಕಟ್ ಮಾಡ್ಕೊಂಡಿರಲಿಲ್ಲ, ಅದನ್ನ ಸೆಂಟರಲ್ಲಿ ಕಟ್ ಮಾಡಿಕೊಂಡು ಟಾಪ್ ಪಾರ್ಟ್ನ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಕರೆಕ್ಟಾಗಿ ಜೋಡಿಸಿಟ್ಕೊಂಡು ಈಗ ಕೊರಳಿನ ಭಾಗವನ್ನು ಸ್ಟಿಚ್ ಮಾಡ್ಕೋತೀನಿ. ನೀವು ಬೇಕಿದ್ರೆ ಸಿಂಪಲ್ಲಾಗಿ ಕೊರಳನ್ನು ಸ್ಟಿಚ್ ಮಾಡ್ಬೋದು. ಇದು ನಾನು ಸ್ವಲ್ಪ ಬಾ ಫ್ರಂಟಲ್ಲಿ ಬಾರ್ಡ್ರ್ ಬರಲಿ ಅಂಥೇಳಿ ಈ ರೀತಿ ಸ್ಟಿಚ್ ಮಾಡಾಕ್ತೀನಿ. ಈ ರೀತಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋನು ಕೊರಳಿನ ಭಾಗದಲ್ಲಿ. ಈಗ ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ಎಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡಿವಲ್ಲ ಅಲ್ಲಿ ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಡೋಣ. ಈ ರೀತಿ ಕೊಡೋದ್ರಿಂದ ತಿರುಗಿಸಿ ಏನು ಸ್ಟಿಚ್ ಮಾಡ್ತೀವಲ್ಲ ಲೈನಿಂಗ್ ಬಟ್ಟೆನ ಒಳಗಡೆಗೆ ತಿರುಗಿಸಿ, ಆವಾಗ ಲೈನಿಂಗ್ ಲೈನಿಂಗ್ ಬರ ಪ್ಲೇಟ್ಸ್ ಬರೋಂಗಿಲ್ಲ, ನೀರಿಗೆ ಬರೋಂಗಿಲ್ಲ. ಅದ್ರ ಸಲುವಾಗಿ ನಾವು ಕಟ್ಸ್ ಕೊಡಬೇಕಾಗ್ತೈತಿ ಕೊರಳಿನ ಭಾಗದಲ್ಲಿ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಕೊರಳಿನ ಭಾಗದಲ್ಲಿ ಟಾಪ್ ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿ ನಾವು ಕೊರಳಿನ ಭಾಗವನ್ನು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಉಳಿದ ಭಾಗದಲ್ಲಿನೂ ಕೂಡ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೆ ಇರಲಿ ಅಂಥೇಳಿ ಎಲ್ಲ ಕಡೆಗೂ ಕೂಡ ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಳ್ಳೋಣ. ಅಂದ್ರೆ ನಮ್ಗೆ ಹೊಲಿಲಕ್ಕ ಕಂಫರ್ಟ್ ಅನಿಸ್ತೈತಿ. ಅದ್ರ ಸಲುವಾಗಿ ಈ ರೀತಿ ಎಲ್ಲ ಕಡೆಗೂ ಕೂಡ ದೊಡ್ಡ ದೊಡ್ಡ ಹೊಲಿಗೆಯಿಂದ ಪೂರ್ತಿ ಎಂಡ್ಗೆ ಒಂದು ಲೈನ್ ಸ್ಟಿಚ್ ಹಾಕ್ಕೋಬೇಕು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಸ್ವಲ್ಪ ಸ್ವಲ್ಪ ಬಟ್ಟೆ, ಅದನ್ನು ಎಕ್ಸ್ಟ್ರಾ ಇರುವಂತಹ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಇದೇ ರೀತಿಯಾಗಿ ಇನ್ನೊಂದು ಸೈಡಲ್ಲೂ ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ನ ಒಂದು ಸೈಡನ್ನು ಸ್ಟಿಚ್ ಮಾಡ್ಕೊಂಡಿನಿ, ಈಗ ಇನ್ನೊಂದು ಸೈಡಲ್ಲೂ ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೋತೀನಿ. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡಿನಿ, ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಕರೆಕ್ಟಾಗಿ ಕೊರಳಿನ ಭಾಗಕ್ಕೆ ಸರಿಯಾಗಿ ಜೋಡಿಸಿಟ್ಟು ಆರ್ಮೋಲ ಮತ್ತು ಕೊರಳಿನ ಭಾಗ ಸರಿಯಾಗಿ ನೋಡಿಕೊಂಡು ಜೋಡಿಸಿಟ್ಕೋರಿ. ಜೋಡಿಸಿಟ್ಕೊಂಡು ಈ ರೀತಿ ಕೊರಳಿನ ಭಾಗದಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ. ಮತ್ತು ಎಕ್ಸ್ಟ್ರಾ ಇರುವಂತಹ ಭಾಗವನ್ನು ಕಟ್ ಮಾಡಿಕೊಂಡು ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಟ್ಟು ಮತ್ತು ಎಲ್ಲ ಕಡೆಗೂ ಕೂಡ ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಮಾಡ್ಕೊಂಡಿನಿ. ಸೇಮ್ ಒಂದು ಸೈಡಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೆ ಅದೇ ರೀತಿ ಇನ್ನೊಂದು ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡಿನಿ. ಈಗ ನಾವು ಫ್ರಂಟ್ ಪಾರ್ಟಲ್ಲಿ ಬಾರ್ಡ್ರನ್ನು ತೊಗೊಂಡಿವಲ್ಲ, ಈಗ ಎರಡನ್ನು ಜೋಡಿಸ್ಕೋಬೇಕು. ಈ ರೀತಿ ಒಂದ್ರ ಮೇಲೆ ಒಂದಿಟ್ಟು ಕರೆಕ್ಟಾಗಿ ಜೋಡಿಸ್ಕೋರಿ. ಎರಡರದ್ದು ಕೊರಳು ಕೂಡ ಕರೆಕ್ಟಾಗಿ ಬರಬೇಕು ನಮಗೆ, ಆ ರೀತಿ ನಾವು ಕರೆಕ್ಟಾಗಿ ಜೋಡಿಸ್ಕೋಬೇಕು. ಒಂದು ಭಾಗವನ್ನು ಸೀದಾ ಇಡ್ರಿ, ಇನ್ನೊಂದು ಭಾಗವನ್ನು ಅದ್ರ ಮೇಲೆ ಉಲ್ಟಾ ಇಟ್ಟು ಸೆಂಟರಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ನೀವು ಡಿಸೈನ್ ಬೇಡ ಅಂದ್ರೆ ಸಿಂಪಲ್ಲಾಗಿ ಕೊರಳನ್ನು ಸ್ಟಿಚ್ ಮಾಡ್ಕೋಬೋದು, ಅದನ್ನು ಕೂಡ ಭಾಳ ಚಂದ ಕಾಣಿಸ್ತೈತಿ. ಸ್ವಲ್ಪ ಈ ಡಿಸೈನ್ ಬರಲಿ ಅಂಥೇಳಿ ಈ ರೀತಿ ಸ್ಟಿಚ್ ಮಾಡೀನಿ. ಈಗ ಸೆಂಟರಲ್ಲಿ ಒಂದು ಲೈನ್ ಟಾಪ್ ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮುಗೀತು. ಈಗ ಫ್ರಂಟ್ ಪಾರ್ಟಲ್ಲಿ ನಾವು ಟಕ್ಸನ್ನು ಸ್ಟಿಚ್ ಮಾಡ್ಕೋಬೇಕು. ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟರಿಂದ ಎರಡೂ ಕಡೆಗೂ ಕೂಡ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ಮತ್ತು ಟಕ್ಸ್ನ ಉದ್ದ ನಾಲ್ಕರಿಂದ ನಾಲ್ಕೂವರೆ ಇಂಚು ತಗೋಬೋದು ನೀವು. ಎರಡು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ನಾಲ್ಕರಿಂದ ನಾಲ್ಕೂವರೆ ಇಂಚು ಉದ್ದದ ಟಕ್ಸ್ ಮತ್ತು ಟಕ್ಸ್ನ ಅಗಲ ಮ್ಯಾಲೆ ಜೀರೋ ಪಾಯಿಂಟಿಂದ ಸ್ಟಾರ್ಟ್ ಮಾಡ್ಕೊತ ಕೆಳಗಡೆ ಒಂದು ಇಂಚ್ವರೆಗೂ ನೀವು ಟಕ್ಸನ್ನು ತಗೋಬೋದು. ಭಾಳ ದಪ್ಪ ಇದ್ರಂದ್ರೆ ಒಂದು ಇಂಚ್ ತಗೋರಿ ಕೆಳಗಡೆಗೆ. ಇವ್ರದ್ದು ಚೆಸ್ಟ್ ಸೈಜ್ ಅಷ್ಟೇನು ಜಾಸ್ತಿ ಇಲ್ಲ, ನಾನು ಪೋಣ ಇಂಚಿಗೆ ಕೆಳಗಡೆಗೆ ಟಕ್ಸ್ನ ಅಗಲವನ್ನು ತಗೊಂಡಿನಿ. ಜಾಸ್ತಿ ದಪ್ಪ ಇದ್ರಂದ್ರೆ ಒಂದು ಇಂಚು ಅಗಲ ತಗೋರಿ. ಇವ್ರ ಚೆಸ್ಟ್ ಸೈಜ್ ಮೂವತ್ತು ಇಂಚ್ ಐತಿ, ನಾನು ಪೋಣ ಇಂಚು ಅಗಲ ತಗೊಂಡಿನಿ ಟಕ್ಸ್ನ ಅಗಲ. ಮತ್ತು ನಾವು ಟಕ್ಸನ್ನು ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಎರಡು ಕಡೆಗೂ ಕೂಡ ಒಂದು ಎರಡರಿಂದ ಮೂರು ಪಾಯಿಂಟ್ನಷ್ಟು ಜಾಸ್ತಿ ಬಂದಿರ್ತೈತಿ, ಅದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಎರಡು ಸೈಡಲ್ಲೂ ಕೂಡ ಒಂದು ಎರಡರಿಂದ ಮೂರು ಪಾಯಿಂಟು ಸೈಡಲ್ಲಿ ಎಕ್ಸ್ಟ್ರಾ ಬಂದಿರ್ತೈತಿ, ಅದನ್ನು ಕಟ್ ಮಾಡ್ಕೋರಿ. ಈಗ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ಗಾಗಿ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡಿನಿ ಮತ್ತು ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಕರೆಕ್ಟಾಗಿ ಜೋಡಿಸಿಟ್ಕೊಂಡು ಕೊರಳಿನ ಭಾಗದಲ್ಲಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಇದು ಮೇನ್ ಫ್ಯಾಬ್ರಿಕ್ ಕೂಡ ಸ್ವಲ್ಪ ಥಿಕ್ ಐತಿ, ಆರಾಮಾಗಿ ನಾವು ಸ್ಟಿಚ್ ಮಾಡ್ಬೋದು ಕೊರಳಿನ ಭಾಗವನ್ನು. ಸಾಫ್ಟ್ ಮಟೀರಿಯಲ್ ಒಳಗೆ ಫ್ಯಾಬ್ರಿಕ್ ಸಾಫ್ಟ್ ಇತ್ತು ಅಂದ್ರೆ ಆವಾಗ ನೀವು ಕರೆಕ್ಟಾಗಿ ಕೊರಳಿನ ಭಾಗವನ್ನು ಲೇ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಎರಡನ್ನೂ ಕರೆಕ್ಟಾಗಿ ಜೋಡಿಸ್ಕೊಂಡು ಪಿನ್ಸ್ಗಳನ್ನು ಅಥವಾ ಗುಂಡು ಪಿನ್ಸ್ಗಳನ್ನು ಕರೆಕ್ಟಾಗಿ ಹಾಕ್ಕೊಂಡು ಕೊರಳಿನ ಭಾಗವನ್ನು ಸ್ಟಿಚ್ ಮಾಡ್ಕೊರಿ. ಸ್ವಲ್ಪ ಬಿಗಿನರ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತೈತಿ, ಅದ್ರ ಸಲುವಾಗಿ ಗುಂಡು ಪಿನ್ಸ್ಗಳನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ಲೈನಿಂಗ್ ಬಟ್ಟೆಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಈ ರೀತಿ ಲೈನಿಂಗ್ ಬಟ್ಟೆ ಎಂಡಲ್ಲಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳಾಕ್ತೀನಿ. ಇದರಿಂದ ಕೊರಳು ಸ್ಟಿಫಾಗಿ ಕೂಡ್ತೈತಿ ಮತ್ತು ನಮಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಈ ರೀತಿ ಸ್ಟಿಚ್ ಮಾಡಿಕೊಂಡಾಗ ಕೊರಳು ಭಾಳ ನೀಟಾಗಿ ಕಾಣಿಸ್ತೈತಿ.
ನೋಡ್ರಿ ಈಗ ಎಷ್ಟು ನೀಟಾಗಿ ಬರ್ತೈತಿ ಕೊರಳ. ಮತ್ತು ಈಗ ನಾವು ಬ್ಯಾಕ್ ಪಾರ್ಟಲ್ಲಿ ಬಟನ್ಸ್ಗಳನ್ನು ಮಾಡ್ಕೊಳಕ್ತೀವಿ, ಅದ್ರ ಸಲುವಾಗಿ ಸೆಂಟರಲ್ಲಿ ನಾವು ಕಟ್ ಮಾಡ್ಕೋಬೇಕು. ಸ್ವಲ್ಪ ಈ ರೀತಿ ಬಟ್ಟಿಂದ ಸ್ವಲ್ಪ ಪ್ರೆಸ್ ಮಾಡ್ಕೋರಿ. ನೋಡಿರಿ ಎಷ್ಟು ನೀಟಾಗಿ ಬಂದೈತಿ ಕೊರಳು. ಈಗ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು ಬ್ಯಾಕ್ ಪಾರ್ಟಲ್ಲಿ. ಅದಕ್ಕಿಂತಲೂ ಮುಂಚೆ ಎಲ್ಲ ಕಡೆಗೂ ಕೂಡ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೇ ಇರಲಿ ಅಂತ ಹೇಳಿ ಎಲ್ಲ ಕಡೆಗೂ ಕೂಡ ಒಂದು ಲೈನ್ ಸ್ಟಿಚ್ ಹಾಕ್ಕೊಂಬಿಡೋಣ. ಇದೇ ರೀತಿಯಾಗಿ ಪ್ಲೇಟೆಡ್ ಫ್ರಾಕನ್ನು ನಾನು ಸ್ಯಾರಿಯಲ್ಲಿ, ರೇಷ್ಮೆ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರುವಂತಹ ವಿಡಿಯೋವನ್ನು ಮೇಲ್ಗಡೆ ಐಕಾರ್ಡ್ನಲ್ಲಿ ಕೊಟ್ಟೀನಿ. ಹದಿಮೂರರಿಂದ ನಾ ಹದಿನಾಲ್ಕು ವರ್ಷದ ಹುಡುಗಿಗೆ ಆ ಫ್ರಾಕನ್ನು ಸ್ಟಿಚ್ ಮಾಡೀನಿ. ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವಿಡಿಯೋವನ್ನು ನೋಡ್ಬೋದು. ಈ ತರಹದ ಫ್ರಾಕನ್ನು ಸ್ಟಿಚ್ ಮಾಡೀನಿ ನೋಡ್ರಿ. ನೀವು ಚಾನಲಲ್ಲೂ ಚೆಕ್ ಮಾಡ್ಬೋದು, ಇಲ್ಲಾಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು. ಮತ್ತು ಈ ವಿಡಿಯೋ ಎಂಡಲ್ಲೂ ಕೂಡ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಈಗ ಸೆಂಟ್ರ್ ಕಟ್ ಮಾಡ್ಕೊಂಡಿನಿ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಗಾಗಿ. ಯಾವುದಾದ್ರೂ ಸೈಡ್ ನೀವು ಹುಕ್ಕಿನ ಮನೆ ಪಟ್ಟಿ ಮಾಡ್ಕೋಬೋದು. ನಾನು ಬ್ಯಾಕ್ ಸೈಡಲ್ಲಿ ರೈಟ್ ಪಾರ್ಟಲ್ಲಿ ನಾನು ಹುಕ್ಕಿನ ಮ ಹುಕ್ಕಿನ ಪಟ್ಟಿಯನ್ನು ಮಾಡ್ಕೋತೀನಿ. ಹುಕ್ಕಿನ ಪಟ್ಟಿಗಾಗಿ ಲೈನಿಂಗ್ ಬಟ್ಟೆಯ ಎರಡು ಇಂಚು ಅಗಲದ ಪಟ್ಟಿಯನ್ನು ತಗೊಂಡಿನಿ. ಎಷ್ಟು ಉದ್ದ ಅಟ್ಯಾಚ್ ಮಾಡಬೇಕಾಗೈತಿ ಅದಕ್ಕಿಂತಲೂ ಒಂದು ಅರ್ಧ ಇಂಚು ಮೇಲ್ಗಡೆಗೆ ಜಾಸ್ತಿ ತಗೋರಿ, ಯಾಕಂದ್ರೆ ಫಿನಿಶಿಂಗ್ ಮಾಡ್ಕೋಬೇಕು ಫೋಲ್ಡ್ ಮಾಡಿಕೊಂಡು. ಅದ್ರ ಸಲುವಾಗಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಪಟ್ಟಿಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇನ್ನೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಹುಕ್ಕಿನ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಈ ಸೈಡ್ ನಾವು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳಕ್ತೀವಿ. ಮೇನ್ ಫ್ಯಾಬ್ರಿಕ್ ಬಟ್ಟೆಯನ್ನು ತೊಗೊಂಡಿನಿ. ಮೇನ್ ಫ್ಯಾಬ್ರಿಕ್ ತಿಕ್ಕಿರೋದ್ರಿಂದ ಅದೊಂದೇ ತೊಗೊಂಡಿನಿ, ಒಂದೇ ಲೇಯರ. ಇಲ್ಲ ಅಂದ್ರೆ ನೀವು ಸಾಫ್ಟ್ ಮಟೀರಿಯಲ್, ಸಾಫ್ಟ್ ಫ್ಯಾಬ್ ಫ್ಯಾಬ್ರಿಕ್ ಇತ್ತು ಅಂತಂದ್ರೆ ಅದ್ರ ಜೊತೆಗೆ ಲೈನಿಂಗ್ ಬಟ್ಟೆಯನ್ನು ಸೇರಿಸಿ ಸ್ಟಿಚ್ ಮಾಡ್ಕೊರಿ. ನಾನು ಬಹಳಷ್ಟು ವಿಡಿಯೋಸ್ಗಳಲ್ಲಿ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಭಾಳ ಡೀಟೇಲಾಗಿ ತೋರಿಸ್ಕೊಟ್ಟಿನಿ. ಮೇಲ್ಗಡೆ ಐಕಾರ್ಡ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಈಗಲೂ ಕೂಡ ಡೀಟೇಲಾಗೆ ತೋರ್ಸಾಕತ್ತೀನಿ. ಹುಕ್ಕಿನ ಮನೆ ಪಟ್ಟಿಯನ್ನು ನಾವು ಮೊದಲಿಗೆ ಉಲ್ಟಾ ಅಟ್ಯಾಚ್ ಮಾಡ್ಕೋಬೇಕು. ಅದನ್ನು ಸೀದಾ ಸೈಡ್ ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಎರಡು ಲೈನ್ ಸ್ಟಿಚ್ ಹಾಕೋಬೇಕಾಗ್ತೈತಿ. ಈಗ ಬ್ಯಾಕ್ ಸೈಡಲ್ಲಿ ನಾವು ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿವಿ. ಈಗ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿಯಾಗಿ ನಾವು ಟಕ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿಯಾಗಿ ಬ್ಯಾಕ್ ಪಾರ್ಟಲ್ಲೂ ಕೂಡ ಅರ್ಧ ಇಂಚು ಅಗಲ ಬರ್ಬೇಕು ನೋಡ್ರಿ ಟಕ್ಸ, ಅಷ್ಟೇ ಇದ್ರೆ ಸಾಕು ಬ್ಯಾಕ್ ಪಾರ್ಟಲ್ಲಿ. ಫ್ರಂಟ್ ಪಾರ್ಟಲ್ಲಿ ಚೆಸ್ಟ್ ಸೈಜ್ಗೆ ಅನುಗುಣವಾಗಿ ನಾವು ಟಕ್ಸ್ನ ಅಗಲ ಡಿಪೆಂಡ್ ಆಗ್ತೈತಿ ನಮ್ಮದು. ಮೂವತ್ತು ಇಂಚ್ ಇತ್ತಂದ್ರೆ ಪೋಣ ಇಂಚ್ ಆದರೆ ಸಾಕು, ಇಪ್ಪತ್ತೆಂಟು ಇಪ್ಪತ್ತಾರು ಇತ್ತಂದ್ರೆ ಅರ್ಧ ಇಂಚ್ ಟಕ್ಸ್ ಆದರೆ ಸಾಕು ಫ್ರಂಟ್ ಪಾರ್ಟಲ್ಲಿ. ಇನ್ನು ಮೂವತ್ತೆರಡು ಮೂವತ್ತ್ನಾಲ್ಕು ಇಂಚ್ಗೆ ಒಂದು ಇಂಚ್ ಅಗಲ ತಗೋತೀವಿ. ಈ ರೀತಿಯಾಗಿ ಚೆಸ್ಟ್ ಸೈಜ್ ಹೆಂಗೆ ಜಾಸ್ತಿ ಹಾಕೋಂತ ಹೋಗ್ತೈತಿ ಆ ಹಂಗೆ ನಮ್ಮದು ಟಕ್ಸ್ನ ಅಗಲ ಕೂಡ ಜಾಸ್ತಿ ಹಾಕ್ಕೊಂತ ಹೋಗ್ತೈತಿ. ಈ ರೀತಿಯಾಗಿ ಬ್ಯಾಕ್ ಪಾರ್ಟಲ್ಲೂ ಕೂಡ ನಾನು ಟಕ್ಸನ್ನು ಸ್ಟಿಚ್ ಮಾಡ್ಕೊಳಾಕ್ತೀನಿ. ಸೆಂಟರಿಂದ ಎರಡು ಕಡೆಗೂ ಕೂಡ ನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ ಮತ್ತು ಅರ್ಧ ಇಂಚು ಉದ್ದದ ಟಕ್ಸ, ಅರ್ಧ ಇಂಚು ಅಗಲದ ಟಕ್ಸ ಮತ್ತು ಟಕ್ಸ್ನ ಉದ್ದ ಕೂಡ ನಾಲ್ಕು ಇಂಚು. ಈ ರೀತಿಯಾಗಿ ಬ್ಯಾಕ್ ಪಾರ್ಟಲ್ಲೂ ಕೂಡ ಟಕ್ಸನ್ನು ಸ್ಟಿಚ್ ಮಾಡ್ಕೊಂಡಿನಿ. ನೀವು ಬ್ಲೌಸ್ಗೆ ಯಾವ ರೀತಿ ಸ್ಟಿಚ್ ಮಾಡ್ಕೋತೀರಲ್ಲ ಬ್ಯಾಕ್ ಪಾರ್ಟಲ್ಲಿ ಟಕ್ಸ, ಅದೇ ರೀತಿಯಾಗಿ ನೀವು ಟೆಕ್ ಸ್ಟಿಚ್ ಮಾಡ್ಕೋಬೋದು. ಫ್ರಂಟ್ ಪಾರ್ಟ ಬ್ಯಾಕ್ ಪಾರ್ಟ ಈಗ ಪೂರ್ತಿಯಾಗಿ ರೆಡಿಯಾಗ್ಯಾವು. ಎರಡನ್ನೂ ಈಗ ಶೋಲ್ಡರ್ಸ್ಗಳಲ್ಲಿ ಜಾಯಿಂಟ್ ಮಾಡ್ಕೊಂಬಿಡೋಣ. ಒಂದನ್ನು ಸೀದಾ ಇಟ್ಕೋಬೇಕು, ಇನ್ನೊಂದನ್ನು ಉಲ್ಟಾ ಇಟ್ಕೋಬೇಕು. ಶೋಲ್ಡರ್ ಪಾಯಿಂಟ್ಸ್ಗಳಲ್ಲಿ ಎರಡನ್ನು ಸರಿಯಾಗಿ ಜೋಡಿಸಿಟ್ಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ನಮ್ಮದು ಟಾಪ್ ಪಾರ್ಟ್ ಈಗ ಪೂರ್ತಿಯಾಗಿ ರೆಡಿ ಆಯಿತು. ಎರಡು ಶೋಲ್ಡರ್ಸ್ಗಳನ್ನು ಕರೆಕ್ಟಾಗಿ ನೆಕ್ ಪಾಯಿಂಟ್ಸ್ಗಳಲ್ಲೂ ಕೂಡ ಕರೆಕ್ಟಾಗಿ ಜೋಡಿಸ್ಕೋಬೇಕು. ಆರ್ಮೋಲ್ಸ್ಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಿರ್ತಾವು, ನೆಕ್ ಸೈಡಲ್ಲಿ ನಾವು ಕರೆಕ್ಟಾಗಿ ಶೋಲ್ಡರ್ಸ್ಗಳನ್ನು ಜಾಯಿಂಟ್ ಮಾಡ್ಕೋಬೇಕು. ನೋಡಿರಿ, ಟಾಪ್ ಪಾರ್ಟ್ ಈಗ ಪೂರ್ತಿಯಾಗಿ ರೆಡಿ ಆಗೈತಿ. ಈಗ ನೆಕ್ಸ್ಟ್ ನಾವು ಸ್ಕರ್ಟ್ ಪಾರ್ಟನ್ನು ರೆಡಿ ಮಾಡ್ಕೋಬೇಕು. ಮತ್ತು ಲೆಂಗ್ತಲ್ಲಿ ಎರಡು ಹೆಚ್ಚು ಕಡಿಮೆ ಇದ್ದು ಅಂದ್ರೆ ಅದನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ಮತ್ತು ಸೈಡ್ಸ್ಗಳಲ್ಲೂ ಕೂಡ ಬ್ಯಾಕ್ ಪಾರ್ಟ್ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಸರಿಯಾಗಿ ಜೋಡಿಸ್ಕೊಂಡು ನೋಡ್ಕೋರಿ. ಸರಿಯಾಗಿ ಜೋಡಿಸ್ಕೊಂಡು ಇಟ್ಟು ನೋಡಬೇಕು. ಹೆಚ್ಚು ಕಡಿಮೆ ಇದ್ದು ಅಂದ್ರೆ ಲೆಂಗ್ತಲ್ಲಿ ಕಟ್ ಮಾಡ್ಕೊರಿ ಮತ್ತು ಸೈಡ್ಸ್ಗಳಲ್ಲೂ ಕೂಡ ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊರಿ. ಭಾಳ ಎಕ್ಸ್ಟ್ರಾ ಬರಲ್ಲ, ಒಂದೆರಡು ಪಾಯಿಂಟ್ನಷ್ಟು ಸೈಡಿಗೆ ಬಂದಿರ್ತೈತಿ, ಅದನ್ನು ಕಟ್ ಮಾಡ್ಕೋಬೇಕು. ಈಗ ಸ್ಕರ್ಟ್ ಪಾರ್ಟ್ಗಾಗಿ ನಾವು ಮೂರು ಮೀಟ್ರ್ ಬಟ್ಟೆಯನ್ನು ಕಟ್ ಮಾಡಿಕೊಂಡು ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಗಾಗಿ ಒಂದೂವರೆ ಮೀಟ್ರ್ ಒಂದೂವರೆ ಮೀಟ್ರ್ ಏನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇರಿಸಿ ಜೋಡಿಸಿಟ್ಟಿನಿ. ಮೇಲ್ಗಡೆ ಒಂದು ಲೈನ್ ಸ್ಟಿಚ್ ಹಾಕ್ಕೊಂಡಿನಿ. ಈಗ ಬಾರ್ಡ್ರ್ ನಾನು ಡಬಲ್ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಈಗ ಎಕ್ಸ್ಟ್ರಾ ಬಾರ್ಡ್ರ್ ಏನು ಕಟ್ ಮಾಡ್ಕೊಂಡಿವಲ್ಲ ಅದನ್ನು ಈ ರೀತಿ ಅಟ್ಯಾಚ್ ಮಾಡ್ಕೋತೀನಿ ಮತ್ತು ಇದು ಲೈನಿಂಗ್ ಬಟ್ಟೆಯ ಕೆಳಗಡೆಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ.
ನೋಡಿರಿ, ಈ ರೀತಿಯಾಗಿ ಲೈನಿಂಗ್ ಬಟ್ಟೆಯ ಕೆಳಗಡೆಗೆ ನಾನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳಕ್ತೀನಿ.
ಮತ್ತು ನಾನು ಸ್ಯಾರಿಯಲ್ಲಿ ಈ ತರಹದ ಲೆಹೆಂಗಾ ಬ್ಲೌಸನ್ನು ಸ್ಟಿಚ್ ಮಾಡಿ ನೋಡಿರಿ. ಈ ವಿಡಿಯೋ ಲಿಂಕನ್ನು ಕೂಡ ಈಗ ಮೇಲ್ಗಡೆ ಐಕಾನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಲಂಗ ಬ್ಲೌಸ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ನೋಡ್ಬೋದು ನೀವು. ನೋಡಿರಿ, ಈ ರೀತಿಯಾಗಿ ನಾನು ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಸೇರಿಸಿ ಬಾರ್ಡ್ರು ಕೂಡ ಅಟ್ಯಾಚ್ ಮಾಡ್ಕೊಂಡಿನಿ ಮತ್ತು ಲೈನಿಂಗ್ ಬಟ್ಟೆಯ ಕೆಳಗಡೆಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡ್ಕೊಂಡಿನಿ. ಮೇಲ್ಗಡೆನೂ ಕೂಡ ಎರಡನ್ನೂ ಸೇರಿಸಿ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನಮ್ಮ ಟಾಪ್ ಪಾರ್ಟ್ನು ಕೂಡ ರೆಡಿ ಆಗೈತಿ. ಈಗ ಅದ್ರ ಕೆಳಗಡೆಗೆ ಸ್ಕರ್ಟ್ ಪಾರ್ಟನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ಪ್ಲೇಟ್ಸ್ ಮಾಡ್ಕೋತಾನೆ ಇಲ್ಲಿ ಕೆಳಗಡೆಗೆ ನಾವು ಇದನ್ನು ಈ ರೀತಿ ಸ್ಕರ್ಟ್ ಪಾರ್ಟನ್ನು ನೋಡಿರಿ ಈ ರೀತಿಯಾಗಿ ಪ್ಲೇಟ್ಸ್ಗಳನ್ನು ಮಾಡ್ಕೋತಾ ಅಟ್ಯಾಚ್ ಮಾಡ್ಕೋತೀವಿ. ಅದನ್ನು ಯಾವ ರೀತಿ ಅನ್ನೋದನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಕರ್ಟ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಬ್ಯಾಕ್ ಓಪನ್ ಮಾಡ್ಕೊಂಡಿದ್ವಿ ಅಂತಂದ್ರೆ ಈ ರೀತಿಯಾಗಿ ಹುಕ್ಕಿನ ಮನೆ ಪಟ್ಟಿ ಮೇಲೆ ಹುಕ್ಕಿನ ಪಟ್ಟಿಯನ್ನು ಕರೆಕ್ಟಾಗಿ ಜೋಡಿಸಿಟ್ಟು, ಯಾವ ರೀತಿ ನಾವು ಈ ಹುಕ್ ಹಾಕ್ತೀವಲ್ಲ ಆ ರೀತಿಯಲ್ಲಿ ಕರೆಕ್ಟಾಗಿ ಜೋಡಿಸಿಟ್ಟು ಕೆಳಗಡೆಗೆ ಒಂದು ಲೈನ್ ಸ್ಟಿಚ್ ಹಾಕೋಬೇಕು ನೋಡ್ರಿ. ಅಂದ್ರೆ ನಮಗೆ ಪ್ಲೇಟ್ಸ್ಗಳನ್ನು ಮಾಡೋದಕ್ಕೆ ಈಸಿ ಆಗ್ತೈತಿ ನೋಡಿರಿ. ಈ ರೀತಿಯಾಗಿ ಸ್ಟಿಚ್ ಹಾಕೊಂಡಾದ್ಮೇಲೆ ಈಗ ಪ್ಲೇಟ್ಸ್ಗಳನ್ನು ಮಾಡ್ಕೋತಾನೆ ಸ್ಕರ್ಟ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಮತ್ತು ಒಂದು ಸರ್ತಿ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಸ್ಗಳ ಲೆಂಗ್ತನ್ನು ಒಂದು ಸರ್ತಿ ಚೆಕ್ ಮಾಡ್ಕೊಂಬಿಡ್ರಿ. ಎರಡೂ ಲೆಂಗ್ತ್ಗಳು ಕರೆಕ್ಟಾಗಿ ಇರಬೇಕು. ಹೆಚ್ಚು ಕಡಿಮೆ ಇತ್ತಂದ್ರೆ ಸೈಡಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಿಬಿಡ್ತೈತಿ. ಈಗ ಒಂದು ಅರ್ಧ ಇಂಚಿನಷ್ಟು, ಅರ್ಧದಿಂದ ಒಂದು ಇಂಚಿನಷ್ಟು ಸೀದಾ ಸ್ಟಿಚ್ ತಗೋರಿ. ಅದಾದಮೇಲೆ ಪ್ಲೇಟ್ಸ್ ಮಾಡ್ಕೋತಾ ಹೋಗ್ರಿ. ನೋಡಿರಿ, ಈ ರೀತಿಯಾಗಿ ಟಾಪ್ ಪಾರ್ಟನ್ನು ಸೀದಾ ಇಟ್ಕೋಬೇಕು. ಅದ್ರ ಮೇಲೆ ಸ್ಕರ್ಟ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಈ ರೀತಿಯಾಗಿ ಪ್ಲೇಟ್ಸ್ ಮಾಡ್ಕೋತಾ ಹೋಗಬೇಕು. ನಾನು ಫ್ರಂಟ್ ಪಾರ್ಟ್ಗಾಗಿ ಒಂದೂವರೆ ಮೀಟ್ರ್ ಮತ್ತು ಸ್ಕ್ ಬ್ಯಾಕ್ ಪಾರ್ಟ್ಗಾಗಿ ಒಂದೂವರೆ ಮೀಟ್ರ್ ಸ್ಯಾರಿ ಪಾರ್ಟನ್ನು ಯೂಸ್ ಮಾಡ್ಕೊಂಡೀನಿ. ಸೇಮ್ ಅಳತೆಯಲ್ಲಿ ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡಿನಿ. ಒಬ್ಬೊಬ್ರು ಏನು ಮಾಡ್ತಾರೆ, ಲೈನಿಂಗ್ ಬಟ್ಟೆ ಕಡಿಮೆ ತಗೊತಾರೆ, ಒಳಗಡೆಗೆ ಈಗ ಲಂಗ ಸ್ಟಿಚ್ ಮಾಡ್ತೀವಲ್ಲ ಸ್ಯಾರಿ ಪೇಟಿಕೋಟ್ ಲೆಹಂಗಾ ಆ ರೀತಿಯಾಗಿ ಸ್ಟಿಚ್ ಮಾಡಿ ಹಚ್ತಾರೆ. ಆದರೆ ನಾನು ಡೈರೆಕ್ಟಾಗಿ ಇದೇ ರೀತಿಯಾಗಿ ಎರಡನ್ನೂ ಜೋಡಿಸಿ ಸ್ಟಿಚ್ ಮಾಡಿದ್ವಿ ಅಂದ್ರೆ ಕರೆಕ್ಟಾಗಿ ಬರ್ತೈತಿ ಮತ್ತು ಪ್ಲೇಟ್ಸ್ಗಳು ಕೂಡ ನೀಟಾಗಿ ಕೂಡ್ತಾವು. ನಾವು ಮೇನ್ ಫ್ಯಾಬ್ರಿಕ್ ಸ್ಕರ್ಟ್ ಪಾರ್ಟ್ಗಾಗಿ ಎಷ್ಟು ತೊಗೋತೀವಲ್ಲ ಅಷ್ಟೇ ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೋಬೇಕು. ಇನ್ನು ಅಂಬ್ರೆಲಾ ಲೆಹೆಂಗಾ ಏನು ಸ್ಟಿಚ್ ಮಾಡ್ತಿರ್ತೀವಲ್ಲ, umbrella lehenga umbrella frock stitch ಮಾಡಾಕ್ತಿದ್ವಿ ಅಂದ್ರೆ ಸ್ವಲ್ಪ ಕಡಿಮೆ ತೊಗೋಬೋದು. ಅದು ಬ್ರಾಡ್ ಕಡಿಮೆ ಬ ಮಾಡಿದ್ರೂ ನಡಿತೈತಿ ಲೈನಿಂಗ್ ಬಟ್ಟೆ ಮೇಲೆ. ಆದ್ರೆ ಪ್ಲೇಟ್ಸ್ಗಳನ್ನು ಮಾಡಾಕತ್ತಿದ್ವಿ ಅಂದ್ರೆ ಈ ರೀತಿ ಹಾಕಿ ಎಷ್ಟು ಮೇನ್ ಫ್ಯಾಬ್ರಿಕ್ ತೊಗೋತೀವಿ ಅಷ್ಟು ನಾವು ಲೈನಿಂಗ್ ಬಟ್ಟೆಯನ್ನು ಕೂಡ ತಗೋಬೇಕು. ನೋಡಿರಿ, ಈ ರೀತಿಯಾಗಿ ಟಾಪ್ ಪಾರ್ಟ್ನ ಕೆಳಗಡೆಗೆ ನಾನು ಸ್ಕರ್ಟ್ ಪಾರ್ಟನ್ನು ಪ್ಲೇಟ್ಸ್ ಮಾಡಿ ಅಟ್ಯಾಚ್ ಮಾಡ್ಕೊಂಡಿನಿ.
ಇದೇ ರೀತಿಯಾಗಿ ಬ್ಯಾಕ್ ಪಾರ್ಟಲ್ಲೂ ಕೂಡ ಅಟ್ಯಾಚ್ ಮಾಡ್ಕೊಂಡಿನಿ. ಒಂದನ್ನು ಮಾತ್ರ ಸ್ಟಿಚ್ ಮಾಡಿ ತೋರಿಸಿನಿ ಈಗ ನಾನು. ನೋಡಿರಿ, ಈ ರೀತಿಯಾಗಿ ಬಾಡಿ ಪಾರ್ಟ್ನ ಕೆಳಗಡೆಗೆ ನಾವು ಸ್ಕರ್ಟ್ ಪಾರ್ಟನ್ನು ಪ್ಲೇಟ್ಸ್ ಮಾಡಿ ಅಟ್ಯಾಚ್ ಮಾಡ್ಕೊಂಡಿವಿ. ಈಗ ನೆಕ್ಸ್ಟ್ ನಾವು ಸ್ಲೀವನ್ನು ಅಟ್ಯಾಚ್ ಮಾಡ್ಕೋಬೇಕು. ನಾರ್ಮಲ್ ಸ್ಲೀವ್ ಆದ್ರೆ ಕಾಮನ್ ಆಗಿ ನೀವು ಸ್ಲೀವನ್ನು ಯಾವ ರೀತಿ ಕಟ್ ಮಾಡ್ಕೋತೀರಿ ಆ ರೀತಿಯಾಗಿ ಸ್ಟಿಚ್ ಕಟ್ ಮಾಡಿ ಸ್ಟಿಚ್ ಮಾಡ್ಕೊರಿ. ಇಲ್ಲಿ ನಾನು ಈ ರೀತಿಯಾಗಿ ಪಫ್ ಸ್ಲೀವ್ಸನ್ನು ರೆಡಿ ಮಾಡ್ಕೊಂಡಿನಿ. ಈ ಪಫ್ ಸ್ಲೀವ್ಸನ್ನು ಯಾವ ರೀತಿ ರೆಡಿ ಮಾಡೀನಿ ಅಂಥೇಳಿ ಸಪ್ರೇಟಾಗಿ ವಿಡಿಯೋ ಮಾಡೀನಿ. ಅದನ್ನು ನೀವು ಮೇಲ್ಗಡೆ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಇಲ್ಲ ಅಂದರೆ ವಿಡಿಯೋ ಭಾಳ ಲೆಂಗ್ದಿ ಆಗಿಬಿಡ್ತೈತಿ, ಅದಕ್ಕೋಸ್ಕರ ನಾನು ಅದನ್ನು ಸಪ್ರೇಟಾಗಿಯೇ ಅಪ್ಲೋಡ್ ಮಾಡೀನಿ. ಲಿಂಕ್ ಮೇಲ್ಗಡೆ ಬರಾಕ್ತೈತಿ ನೋಡಿರಿ. ಪಫ್ ಸ್ಲೀವ್ಸ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ಅದರಲ್ಲಿ ನೀವು ನೋಡ್ಬೋದು. ನೋಡಿರಿ, ಈ ರೀತಿಯಾಗಿ ಶೋಲ್ಡರ್ನ ಸೆಂಟರ್ ಪಾಯಿಂಟ್ ಮೇಲೆ ಸ್ಲೀವ್ಸ್ನ ಸೆಂಟರ್ ಪಾಯಿಂಟನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಎರಡೂ ಕಡೆಗೂ ಕೂಡ ನಾವು ಸ್ಲೀವನ್ನು ಅಟ್ಯಾಚ್ ಮಾಡ್ಕೋಬೇಕು. ಒಂದು ಸ್ಲೀವನ್ನು ಮಾತ್ರ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ಶೋಲ್ಡರ್ ಮೇಲೆ ಸ್ಲೀವ್ನ ಸೆಂಟರ್ ಪಾಯಿಂಟನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಎರಡೂ ಕಡೆಗೂ ಕೂಡ ನಾವು ಸ್ಲೀವನ್ನು ಸ್ಟಿಚ್ ಮಾಡ್ಕೋಬೇಕು. ಒಂದು ಲೈನ್ ಸ್ಟಿಚ್ ಹಾಕೊಂಡಾದ್ಮೇಲೆ ಮಜಬೂತ್ಗಾಗಿ ಇನ್ನೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಉಚ್ಚೋ ಚಾನ್ಸಸ್ ಇರ್ತಾವೆ, ಅದಕ್ಕೋಸ್ಕರ ಮತ್ತೊಂದು ಲೈನ್ ಸ್ಟಿಚ್ ಹಾಕೋರಿ. ನೋಡಿರಿ, ಈ ರೀತಿಯಾಗಿ ಸ್ಲೀವನ್ನು ನಾನು ಎರಡೂ ಸ್ಲೀವ್ಗಳನ್ನು ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿನಿ. ನೀವು ಸಿಂಪಲ್ ಸ್ಲೀವ್ ಆದರೂ ಸ್ಟಿಚ್ ಮಾಡ್ಬೋದು ಮತ್ತು puff sleeves, long puff sleeves ಕೂಡ ಸ್ಟಿಚ್ ಮಾಡ್ಬೋದು. ಎರಡು ಸ್ಲೀವ್ಸ್ಗಳನ್ನು ಅಟ್ಯಾಚ್ ಮಾಡ್ಕೊಂಡಾದಮೇಲೆ frock ನೋಡ್ರಿ ಈ ರೀತಿ ಕಾಣಾಕ್ತೈತಿ. ಸ್ವಲ್ಪ ಫ್ಯಾಬ್ರಿಕ್ನ ಕಲರ್ ಲೈಟ್ ಇರೋದ್ರಿಂದ ಅಷ್ಟು ಎದ್ದು ಕಾಣಲ್ಲ, ಆದರೆ frock ಮಾತ್ರ ಭಾಳ ಚೆಂದಾಗೈತಿ. ನೋಡ್ರಿ, ಈ ರೀತಿಯಾಗಿ ಪಫ್ ಸ್ಲೀವ್ಸ, ಬಾಡಿ ಪಾರ್ಟ ಮತ್ತು ಸ್ಕರ್ಟ್ ಪಾರ್ಟ್ ಪೂರ್ತಿಯಾಗಿ ರೆಡಿ ಆಗೈತಿ. ಈಗ ನಾವು ಇದನ್ನು ಉಲ್ಟಾ ಮಾಡಿಕೊಂಡು ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೋಬೇಕು. ನೀವು frock ನ ಎಂಡ್ಗೆ ಉಲ್ಟಾ ಉಲ್ಟಾ ಮಾಡಿಕೊಂಡು frock ನ ಎಂಡ್ಗೆ ಒಂದು ಲೈನ್ ಸ್ಟಿಚ್ ಹಾಕೋರಿ ಮೊದಲು. ಮತ್ತು ಸೊಂಟದ ಭಾಗ ಬರ್ತದಲ್ಲ, ಈಗ ಸ್ಕರ್ಟ್ ಪಾರ್ಟ ಮತ್ತು ಬಾಡಿ ಪಾರ್ಟನ್ನು ಏನು ಜಾಯಿಂಟ್ ಮಾಡಿವಲ್ಲ ಅಲ್ಲಿ ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಕಸಿ ಮಾಡ್ಕೊಂಡಿನಿ. ಯಾಕಂದ್ರೆ ಸ್ವಲ್ಪ ಲೂಸ್ ಆಯ್ತಂದ್ರೆ frock ಈ ರೀತಿ ಸ್ವಲ್ಪ ಕಸಿ ಕಟ್ಕೊಂಡ್ವಿ ಅಂದ್ರೆ ನೀಟಾಗಿ ಕಾಣಿಸ್ತೈತಿ. ನೋಡಿರಿ, ಈ ರೀತಿಯಾಗಿ ಮಿಡಲಲ್ಲಿ ಇಟ್ಟು ಒಳಗಿನ ಸೈಡ್ ಇಡ್ಬೇಕು ನೋಡ್ರಿ, ಕಸಿ ಇಟ್ಟು ಕೆಳಗಿನ ತನನು ಒಂದು ಲೈನ್ ಸ್ಟಿಚ್ ಹಾಕೋಬೇಕು. ನೀವು ವಿಡಿಯೋವನ್ನು ಕಟ್ ಮಾಡ್ದೇ ಪೂರ್ತಿಯಾಗಿ ನೋಡಿದಾಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಆಗಿ ಅನ್ನೋದು ಪೂರ್ತಿಯಾಗಿ ತಿಳಿತೈತಿ ನಿಮಗೆ. ಮಿಡಲ್ ಮಿಡಲ್ ಕಟ್ ಮಾಡಲಾರ್ದೆ ನೋಡ್ರಿ.
ತುಂಬಾ ಈಸಿ ಮೆಥಡಲ್ಲಿ ಈ ರೀತಿಯಾದಂತಹ ಫ್ರಾಕ್ಗಳನ್ನು ನಾವು ಮನೆಯಲ್ಲಿ ಸ್ಯಾರಿಯಲ್ಲಿ ಸ್ಯಾರಿಯನ್ನು ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಬಿಗಿನರ್ಸ್ಗಳು ಕೂಡ ತುಂಬಾ ಈಸಿ ಮೆಥಡಲ್ಲಿ ಈ ಫ್ರಾಕನ್ನು ಸ್ಟಿಚ್ ಮಾಡ್ಬೋದು. ಹಾಗೆ ಹೊಸ ಹೊಸ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೊಸ ಹೊಸ ಅಂಬ್ರೆಲಾ ಲೆಹೆಂಗಾ ಕ್ರಾಪ್ ಟಾಪ್ಸ್ಗಳನ್ನು ಕೂಡ ಸ್ಟಿಚ್ ಮಾಡಾಕ್ತೀನಿ ದಸರಾ ಹಬ್ಬಕ್ಕೋಸ್ಕರ. ಆ ವಿಡಿಯೋಸ್ಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿಯಲ್ಲಿ ಎರಡು ಸೈಡ್ಸ್ಗಳಲ್ಲೂ ಕೂಡ ನಾವು ಕಸಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನಾ ಬಾಡಿ ಪಾರ್ಟ್ನ ಸೆಂಟರಿಂದ ಫಿಟ್ಟಿಂಗ್ ಲೈನ್ಗಳನ್ನು ಮಾರ್ಕ್ ಮಾಡಿಕೊಂಡು, ಅಂದರೆ ಚೆಸ್ಟ್ ಸೈಜ್ನ ನಾಲ್ಕನೆಯ ಭಾಗ ಮತ್ತು ಸೊಂಟದ ಅಳತೆಯ ನಾಲ್ಕನೆಯ ಭಾಗ, ಆರ್ಮೋಲ್ನ ಫಿಟ್ಟಿಂಗ ಮತ್ತು ಸ್ಲೀವ್ನ ರೌಂಡ್ ಎಲ್ಲನೂ ಕೂಡ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಫೈನಲ್ ಆಗಿ ಫಿಟ್ಟಿಂಗ್ ಲೈನನ್ನು ಸ್ಟಿಚ್ ಮಾಡ್ಕೋಬೇಕು. ಆವಾಗ ನಮ್ಮ ಫ್ರಾಕ ಪೂರ್ತಿಯಾಗಿ ರೆಡಿ ಆಗ್ತೈತಿ. ಮತ್ತು ಇದಕ್ಕೆ ನಾನು ಡೋರಿ ಕೂಡ ಅಟ್ಯಾಚ್ ಮಾಡ್ಕೊಂಡಿನಿ. ಕೊರಳಿನ ಹಿಂದಿನ ಕೊರಳಿನ ಸೈಡ ಡೋರಿ ಕೂಡ ಅಟ್ಯಾಚ್ ಮಾಡ್ಕೊಂಡಿನಿ. ಇದಾದಮೇಲೆ ನಮ್ಮ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಗೈತಿ. ನಾನು ಬ್ಯಾಕ್ ಪಾರ್ಟಲ್ಲಿ ಬಟನ್ಸ್ಗಳನ್ನು ಮಾಡ್ಕೊಂಡಿನಿ, ಹುಕ್ಕುಗಳನ್ನು ಮಾಡ್ಕೊಂಡಿನಿ. ನೀವು ಬೇಕಿದ್ರೆ ಜಿಪ್ಪನ್ನು ಕೂಡ ಅಟ್ಯಾಚ್ ಮಾಡ್ಕೋಬೋದು. ಎರಡು ಸೈಡಲ್ಲೂ ಕೂಡ ಫಿಟ್ಟಿಂಗ್ ಮಾರ್ಕಿಂಗ್ಸ್ಗಳನ್ನು ಮಾಡಿಕೊಂಡು ಲಾಸ್ಟ್ವರೆಗೂ ಮತ್ತು ಸ್ಕರ್ಟ್ ಪಾರ್ಟ್ನ ಎಂಡ್ವರೆಗೂ ಕೂಡ ಒಂದೊಂದು ಲೈನ್ ಸ್ಟಿಚ್ ಹಾಕೋರಿ. ಈಗ ನಮ್ಮ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಗೈತಿ ನೋಡ್ರಿ. ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರುವಂತಹ pleated frock with puff sleeves ಪೂರ್ತಿಯಾಗಿ ರೆಡಿ ಆಗೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.